jagalur ಪಟ್ಟಣದ ಪೊಲೀಸ್ ಠಾಣೆಗೆ ಪೂರ್ವ ವಲಯ ಐಜಿಪಿ ರಮೇಶ್ ಬಾನೋತ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಾರ್ವಜನಿಕರು ಆನ್ಲೈನ್ ವಂಚನೆ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಕರೆ ಬಂದರೆ ನಿಮಗೆ ಆಸೆ ಆಮಿಷ, ಹಣ ಡಬಲ್ ಮಾಡ್ತೀವಿ ಎಂದು ನಂಬಿಸಿ ನಿಮ್ಮ ಖಾತೆಗಳ ಮಾಹಿತಿ ಪಡೆದು ಖಾತೆಯಲ್ಲಿರುವ ಹಣವನ್ನು ಲಪಟಾಯಿಸುವಂತ ಕೆಲಸ ಮಾಡುತ್ತಾರೆ. ಘಟನೆ ನಡೆದ ತಕ್ಷಣ 1930ಗೆ ಕರೆ ಮಾಡಬೇಕು. ಇಲ್ಲವಾದರೆ ಸಮೀಪದ ಠಾಣೆಗೆ ದೂರು ನೀಡಿದರೆ ಪ್ರಕರಣವನ್ನು ಪತ್ತೆ ಹಚ್ಚಿ ಆರೋಪಿಯಿಂದ ಹಣ ವಾಪಸ್ ಪಡೆಯಲು ಸಹಕಾರಿಯಾಗುತ್ತದೆ. ಘಟನೆ ನಡೆದ 8 ದಿನಗಳ ಕಾಲ ನಂತರ ಬಂದು ದೂರು ನೀಡಿದರೆ ಆರೋಪಿಯು ತಪ್ಪಿಸಿಕೊಳ್ಳಲು ಸಹಕಾರಿಯಾಗಲಿದೆ ಎಂದರು. jagalur ಮತ್ತು ಬಿಲ್ಚೋಡು ಪೊಲೀಸ್ ಸಿಬ್ಬಂದಿಗಳ ಸಂಖ್ಯೆ ಕಡಿಮೆ ಇದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಪೊಲೀಸ್ ಠಾಣೆ ಪ್ರಾರಂಭದಲ್ಲಿ ಮಂಜೂರಾತಿಯಂತೆ ಹುದ್ದೆಯನ್ನು ನೇಮಕ ಮಾಡಲಾಗಿತ್ತು. ಈಗ ಸಿಬ್ಬಂದಿಯ ಅವಶ್ಯಕತೆ ಇದ್ದು ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಇನ್ನು ಪಟ್ಟಣದಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಆದರೆ ಪಟ್ಟಣದ ಹೊರಭಾಗದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡದೆ ಅಪರಾಧಗಳನ್ನು ತಡೆಯಲು ಅನುಕೂಲವಾಗಲಿದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಸ್ಥಳೀಯ ಸಂಘ ಸಂಸ್ಥೆಗಳಿಗೆ ಠಾಣೆಯಿಂದ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅಳವಡಿಸಲಾಗುವುದು ಎಂದರು. ಇನ್ನು ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಶಿವಮೊಗ್ಗ ಜಿಲ್ಲೆಗಳಲ್ಲಿ jagalur ತಾಲೂಕಿನಲ್ಲಿ ಅಪರಾಧ ಪ್ರಕರಣಗಳ ಸಂಖ್ಯೆ ಕಡಿಮೆ ಇದೆ.
ತಂತ್ರ
ಅಲ್ಲ, ಇನ್ನು ಬೇರೆ ಡೆವಲಪ್ಮೆಂಟ್ಸ್.
ಸಿಗ್ನಲ್ ನಿಮ್ಮ ಟೌನ್ ಅಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆದಾಗ ಆಟೋಮೆಟಿಕಲಿ ವೆಹಿಕ್ಯುಲರ್ ಪಾಪ್ಯುಲೇಷನ್ ಜಾಸ್ತಿ ಆದಾಗ ಸಿಗ್ನಲ್ ಇಂಪಾರ್ಟೆಂಟ್ ಅವಶ್ಯಕತೆ. ಅದು ನೋಡಿಬಿಟ್ಟು ನೀವು ಇಲ್ಲಿ ಏನು ಮುನ್ಸಿಪಾಲಿಟಿ ಇದು ಟೌನ್ ಪಂಚಾಯತ್ ಅವ್ರಿಗೂ ಒಂದು ರಿಕ್ವೆಸ್ಟ್ ಮಾಡಿ ಅವರ ಬಡ್ಜೆಟ್ ಇಂದ ಮಾಡ್ಸಕ್ಕೆ ಅಂತ ಒಂದು ಅವ್ರಿಗೆ ಇರುತ್ತೆ. ಸೆಕೆಂಡು ರೋಡ್ ಸೇಫ್ಟಿ ಫಂಡಿಂದಲೂ ಆಗುತ್ತೆ. ರೋಡ್ ಸೇಫ್ಟಿ ಫಂಡನ್ನು DC ಅವ್ರಿಗೆ ಒಂದು ಪ್ರಪೋಸಲ್, ಒಂದು ಎಸ್ಟಿಮೇಟ್ ಒಂದು ಎಲ್ಲಿ ಎಲ್ಲಿ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಕೆಲವೊಂದು ಕಡೆ ನೆಸೆಸಿಟಿ ಇರ್ತದೆ, ಕೆಲವು ಕಡೆ ನೆಸೆಸಿಟಿ. jagalur complete ಟೌನಲ್ಲಿ ಎಲ್ಲಿ ಇಂಪಾರ್ಟೆಂಟ್ ಜಂಕ್ಷನ್ಸ್ ಇದೆ, ಸೊ ನಾವು CCTV ಮಾಡಿದ್ವಿ, ಸಿಗ್ನಲ್ ಲೈಟ್ ಜೊತೆನಲ್ಲಿ ಅಲ್ಲಿ CCTV camera ಹಾಕ್ಸಕ್ಕೆ, ಯಾಕಂದ್ರೆ ಸಿಗ್ನಲ್ ಕಡೆ ಇದಾದಾಗ. ಇದೊಂದು ಪ್ರಪೋಸಲ್ ರೆಡಿ ಮಾಡಿ ಒಂದು ಇಲ್ಲಿಂದನೇ ಟೌನ್ ಮುನ್ಸಿಪಾಲಿಟಿ ಕಡೆಯಿಂದ. ಏನಂದ್ರೆ ಈ ಹಳೆ ಸ್ಟ್ರೆಂತ್ಗಳಿಗೆ ನೀವು ಹಳೆ ಸ್ಟ್ರೆಂತ್ ಆಗಿ ಈಗ ಆಕ್ಚುಲಿ ಸ್ಟ್ರೆಂತೇ ರಿವೈಸ್ ಆಗಬೇಕು. ಯಾಕಂದ್ರೆ ಈ ಟೌನ್ ಎಲ್ಲ ಈಗ ಬೆಳೆದಿದ್ದೇವೆ, ಈಗ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗಿದೆ, ಸೊ ಕಂಪಲ್ಸರಿ ಸ್ಟ್ರೆಂತ್ ಇನ್ಕ್ರೀಸ್ ಮಾಡಬೇಕು. ಸೊ ಈ jagalur ಥರ ಟೌನ್, jagalur ಆಗಲಿ ಬೇರೆ ಇಂಪಾರ್ಟೆಂಟ್ ಟೌನ್ಸ್ ಏನಿದೆ ಅದರಲ್ಲಿ ಸ್ಟ್ರೆಂತ್ ಇನ್ಕ್ರೀಸ್ ಮಾಡೋಕ್ಕೋಸ್ಕರ ಪ್ರಪೋಸಲ್ ಮಾಡಿ ಕಳಿಸ್ಬೇಕಂತ ನಾವು ವಿನಂತಿ ಮಾಡ್ತೀವಿ. ಅದಾದ್ಮೇಲೆ ಸದ್ಯಕ್ಕೆ ಟೈಮ್ ಬೀಯಿಂಗ್ ನಾವು ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿದ್ವಿ ಇನ್ಸ್ಪೆಕ್ಟರ್ಗೆ. ಅಲ್ಲಿ SP ಅವ್ರ ಜೊತೆ ಮಾತಾಡಿ ಅವ್ರ ಜೊತೆ ಎಕ್ಸ್ಟ್ರಾ ಹಾಕ್ಸ್ತೀವಿ. ಬಟ್ ಏನಂದ್ರೆ ಆಕ್ಚುಲಿ ಸ್ಟ್ರಕ್ಚರ್ನೇ ರಿವೈಸ್ ಆಗ್ಬೇಕು, ಸ್ಟ್ರೆಂತ್ ರಿವೈಸ್ ಆಗಬೇಕು, ಸ್ಯಾಂಕ್ಷನ್ ಸ್ಟ್ರೆಂತ್ ರಿವೈಸ್ ಮಾಡಿ ಮಾಡಿಸ್ತೀವಿ. ಸರ್, ಆಮೇಲೆ ಎಷ್ಟು ಜನ ಎಷ್ಟು ಎಷ್ಟು
ಅಂದ್ರೆ 18, 18, 20 ಕ್ವಾರ್ಟರ್ಸ್ ಎಕ್ಸಿಸ್ಟಿಂಗ್ ಇದೆ ಸರ್. 20 ಎಕ್ಸಿಸ್ಟಿಂಗ್ ಸರ್, 20 ಕ್ವಾರ್ಟರ್.
ಪೊಲೀಸ್ ಗೃಹದಲ್ಲಿ ಏನಾಗಿದೆ ಅಂದ್ರೆ, ಲಾಸ್ಟ್ ಕಳೆದ ತಮ್ಗೆ ಗೊತ್ತು, ಲಾಸ್ಟ್ 5 ವರ್ಷಗಳಿಂದ ಹಂತ ಹಂತದಲ್ಲಿ ಕೊಡ್ತಾ ಇದ್ದಾರೆ. ಪೊಲೀಸ್ ಗೃಹದಲ್ಲಿ ಕೆಲವು ಸ್ಟೇಷನ್ಸ್ ವರ್ಷ ವರ್ಷಕ್ಕೆ ಬಜೆಟ್ ಅಲೋಕೇಶನ್ ಆಗ್ತಾ ಇದೆ. ಅದರಲ್ಲಿ ಸುಮಾರು ಕಡೆ ಆಲ್ರೆಡಿ ಕೊಟ್ಟಿದ್ದಾರೆ. jagalur most proposal ಇದಾದ್ರೆ ನೆಕ್ಸ್ಟ್ ಕವರ್ ಆಗುತ್ತೆ. ಬ್ಲಾಕ್ಸ್ ಕೊಡ್ತಾ ಇದ್ದಾರೆ. ಒಂದೊಂದು ಬ್ಲಾಕ್ ಅಲ್ಲಿ 12 ಮನೆಗಳು ಕಟ್ಸ್ತಾ ಇದ್ದಾರೆ ನಾವು police housing corporation. So next ಸ್ವಲ್ಪ ಪ್ರಪೋಸಲ್ ನಮಗೆ ಸ್ವಲ್ಪ ಕೊಡಿ ನಾನು.
ಮತ್ತೆ ಕಳ್ಸೋದು.
ಕಳೆದ 3 ವರ್ಷ ನೋಡಿದ್ರೆ, 21, 22, 23 ನೋಡಿದ್ರೆ ತುಂಬಾ ಕಡಿಮೆ ಆಗಿದೆ.
ಹಾಂ ಸರ್.
ಒಂದೇನಂದ್ರೆ ಒಂದು ಫ್ಯಾಟಲ್ ಆಕ್ಸಿಡೆಂಟ್ಸ್ ಸ್ವಲ್ಪ ಜಾಸ್ತಿ ಆಗಿದೆ.
ಆಕ್ಸಿಡೆಂಟ್ಸ್.
ಅದರಲ್ಲಿ ಸುಮಾರು ಪರ್ಸೆಂಟೇಜ್ ಸೆಲ್ಫ್ ಆಕ್ಸಿಡೆಂಟ್ಗಳಿದೆ.
ಹೌದು.
ಸೊ ಸಾರ್ವಜನಿಕರಿಗೆ ಏನಂದ್ರೆ ಸ್ವಲ್ಪ ಓಡಿಸುವಾಗ, ಯಾಕಂದ್ರೆ ಆಕ್ಸಿಡೆಂಟಲ್ ಡೆತ್ ಆದರೆ ನಷ್ಟ ಆಗೋದು ಅವ್ರ ಫ್ಯಾಮಿಲಿಗೆ. ಅಲ್ಲಿಂದ ಹೆಲ್ಮೆಟ್ ಹಾಕಲ್ಲ, ಓವರ್ ಸ್ಪೀಡಿಂಗು, ಮತ್ತೆ ಮೊಬೈಲ್ ಯೂಸ್ ಮಾಡ್ಕೊಳ್ಳೋದಾಗ್ಬೋದು, ಮ್ಯೂಸಿಕ್ ಹಾಕೊಂಡು ಹೋಗೋದು, ಇದೆಲ್ಲ ಸ್ವಲ್ಪ ಇದು, ಕುಡಿದು ಡ್ರೈವಿಂಗ್ ಮಾಡೋದು, ಇದೆಲ್ಲ ಅದು ಅವಾಯ್ಡ್ ಮಾಡಿ ಕಡಿಮೆ ಆಗಬೇಕು.
ಸ್ವಲ್ಪ ಹೌದು ಸರ್, ಡ್ರಿಂಕ್
ಅದಂದ್ರೆ jagalur ಅಂತ ಟೌನು ಬೆಳೀತಾ ಇದೆ, ಮತ್ತೆ ಕ್ರೈಮ್ ಜಾಸ್ತಿ ಆಗುತ್ತೆ, ಪ್ಲಸ್ ಸ್ವಲ್ಪ ಇದಾಗುತ್ತೆ. ಬಟ್ ಅದು ಪ್ರಪೋರ್ಷನೇಟ್ ಆಗಿ ಸ್ಟಾಫ್ ಇನ್ಕ್ರೀಸ್ ಮಾಡಬೇಕು. ಬಟ್ ಏನಂದ್ರೆ ಸ್ಟಾಫ್ ರಿವೈಸ್ ಮಾಡಿದ ನಂತರ ಥ್ರೂ ಸ್ಟೇಟ್ ಅಲ್ಲಿ ರಿಕ್ರೂಟ್ಮೆಂಟ್ ಆಗಬೇಕು. ಇದು jagalurಗೇನೋ ದಾವಣಗೆರೆ ಒಂದು ಜಿಲ್ಲಾಕ್ಕಿರಲ್ಲ, ಥ್ರೂ ಸ್ಟೇಟ್ ರಿಕ್ರೂಟ್ಮೆಂಟ್. ಸೊ ಹಂತ ಹಂತದಲ್ಲಿ ಆಗ್ತಾ ಇದ್ದಾವೆ. ಬಟ್ ಈ OPಗಳು PS ಮಾಡಬೇಕಾದ್ರೆ ಒಂದು ಪೊಲೀಸ್ ಸ್ಟೇಷನ್ ಕ್ರಿಯೇಟ್ ಮಾಡೋಕ್ಕೆ ಒಂದು ಕ್ರೈಟೀರಿಯಾ ಇದೆ. ಅದಕ್ಕೆ ಎಷ್ಟು ಪಾಪ್ಯುಲೇಷನ್ ಬೇಕು, ಎಷ್ಟು ಕ್ರೈಮ್ ಆಗಬೇಕು ಅಂತ ಇದೆ. ಸೊ ನಾವು ಏನು OPಗಳಿದ್ದಾವೆ, ಎಲ್ಲಿ ಅದು ಆ ಕ್ರೈಟೀರಿಯಾ ಫುಲ್ಫಿಲ್ ಆಗುತ್ತೋ ಅಲ್ಲಿ ಎಲ್ಲ ಸ್ಟೇಷನ್ಗಳು ಕ್ರಿಯೇಟ್ ಆಗ್ತಾ ಇದ್ದಾವೆ. ಯಾಕಂದ್ರೆ ನೀವು ಆ OP portion ಈ ಸ್ಟೇಷನ್ ಇಂದ ತೆಗೆದು ಬಿಟ್ರೆ ಅದು ಹಿಂದಿನ ಲೆಕ್ಕದಲ್ಲಿ 300, 250 ಕ್ರೈಮ್ ರೀಚ್ ಆಗಬೇಕಾದ್ರೆ ಪ್ಲಸ್ ಪಾಪ್ಯುಲೇಷನ್ ಇರಬೇಕು.
ಹೌದು ಸರ್, ಡೆಫಿನೆಟ್ಲಿ ಕವರ್ ಆಗುತ್ತೆ ಸರ್, ಕಂಟಿನ್ಯೂಸ್ 3 years sir.
ಮಾಡಬೇಕು ನಿಮಗೆ ಟ್ರಾಫಿಕ್ ಮಾಡಬೇಕು.
ಹಾಂ, ಟ್ರಾಫಿಕ್
ಈಗ ಟ್ರಾಫಿಕ್ ಸಪರೇಟ್ ಇಲ್ಲ ಇಲ್ಲಿ.
ಇಲ್ಲ ಸರ್.
ಟ್ರಾಫಿಕ್ ಹಾಸ್ಪಿಟಲ್ ಅಲ್ಲಿ ಡೇ ಟೈಮ್ ಹಾಕ್ಬೇಕಾಗಿರ್ತದೆ ನಾವು.
ಅಲ್ಲೂ. ಹಾಂ
ಹಾಸ್ಪಿಟಲ್ ಡೇ ಟೈಮ್ ಹಾಕ್ಬೇಕಾಗುತ್ತೆ, ನೈಟ್ ಟೈಮ್
ನೈಟ್
ಹಾಂ ಹಾಂ ಸರ್.
ಹಾಕ್ಬೇಕಾ, ನೈಟ್ ಹಾಕ್ಬೇಕಾಗಿರುತ್ತದೆ. ಬಸ್ ಸ್ಟ್ಯಾಂಡ್ಗಳಲ್ಲಿ ಡೇ ಅಂಡ್ ನೈಟ್ ಹಾಕ್ಬೇಕಾಗಿರುತ್ತದೆ.
ಹೌದು.
ಬಸ್ ಸ್ಟ್ಯಾಂಡ್ಗಳಲ್ಲಿ day and night,
ಹ್ಞೂ.
Sir,
especially free bus system ಬಂದ ನಂತರ ನೈಟ್ ಲೇಟ್ ವರೆಗೆ ಸುಮಾರು ಜನ ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ.
ಹಾಂ ಸರ್.
ಸೊ ನಾವು ಸ್ಟಾಫ್ ಹಾಕ್ಲೇಬೇಕು ನೈಟ್.
ಸರ್,
ಸರ್, ಇಲಾಖೆ.
ಪ್ರತಿಯೊಬ್ಬರು ಮೊಬೈಲ್ ಯೂಸ್ ಮಾಡ್ತಾರೆ, ಪ್ರತಿಯೊಬ್ಬರು ಈಗ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದಾರೆ. ಜೊತೆನಲ್ಲಿ ಪ್ರತಿಯೊಬ್ಬರಿಗೆ ಸ್ವಲ್ಪ ಮಾಹಿತಿ, ಇನ್ಫಾರ್ಮೇಶನ್ ಇದೆ. ಅದು ಯಾಕಂದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ಹಾಕಿದ್ರೆ ದುಡ್ಡು ಸಿಗುತ್ತೆ. ಹಿಂದಿನ ಕಾಲದಲ್ಲಿ ಏನಾಗ್ತಾ ಇದೆ, ನೀವು ಒಂದು 2-3 ವರ್ಷಕ್ಕೆ ಹಿಂದೆ ಏನಾದರೆ, ಒಂದು 5 ವರ್ಷ ಹಿಂದೆ ಏನಾದ್ರೆ ಪಿನ್ ನಂಬರ್ಗೋಸ್ಕರ ಕಾಲ್ ಮಾಡಿಬಿಟ್ಟು ನಿಮ್ ಪಿನ್ ಹೇಳಿದ ನಂತರ ಸುಮಾರು ಜನ ಟೌನೇ ಅಲ್ಲ ಹಳ್ಳಿಗಳಲ್ಲಿ ರೈತರಿಗೂ ಕಾಲ್ ಮಾಡಿಬಿಟ್ಟು ನಿಮ್ಮ ಪಿನ್ ನಂಬರ್, ಪ್ಯಾನ್ ಕಾರ್ಡ್ ನಿಮ್ ಇದು ಆಗಿದೆ, ಪಿನ್ ಹೇಳಿದ್ರೆ ಪಿನ್ ಹೇಳ್ಬಿಡ್ತಾ ಇದ್ರು. ಅಕೌಂಟ್ ಅಲ್ಲಿರುವ 10,000, 15,000, 20,000 ಕಳ್ಕೊಂಡು ಅದೆಲ್ಲ ಕಡಿಮೆ ಆಗಿದೆ. ಈಗ ಆಗುದು ಏನಂದ್ರೆ, ನೀವು ಶೇರ್ ಮಾರ್ಕೆಟ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿ, ನೀವು 10 ಒಂದು ಲಕ್ಷ ಹಾಕಿದ್ರೆ ನಿಮ್ಗೆ 5 ಲಕ್ಷ ಆಗುತ್ತೆ, 6 ಲಕ್ಷ.
Second, crypto currency, bitcoin ಅಂತದವರೆಲ್ಲ ಏನ್ ಮಾಡ್ತಾರೆ, ನಿಮ್ಗೆ ಯಾವ್ದೋ ಟೆಲಿಗ್ರಾಮ್ನಲ್ಲೋ ವಾಟ್ಸಪ್ಲೋ ಗ್ರೂಪ್ ಇರುತ್ತೆ, ಗ್ರೂಪ್ ಅಲ್ಲಿ ನಿಮ್ಗೆ ಆಡ್ ಮಾಡಿ ಚರ್ಚೆ ಮಾಡ್ತಾರೆ.
ಹೌದು.
ನಿಮ್ಗೆ ಹೆಂಗೆ ನಂಬಿಸ್ತಾರೆ ಅಂದ್ರೆ, ನೀವು ಅದು ನೋಡಿದ್ರೆ ನಿಜಪ್ಪ ಏನು ಇಷ್ಟು ಅಂತ ಹೇಳ್ಬಿಟ್ಟು. ಈಗ ನಿಮ್ಮಂತ ನಮ್ಮಂತ ಸ್ಯಾಲ್ರಿ ಮೇಲೆ ಇದು ಮಾಡ್ತೀವಲ್ವಾ, ಏನ್ ಅನ್ಸುತ್ತೆ, 1 ಲಕ್ಷ ಹಾಕಿದ್ರೆ ನಮ್ಗೆ ಇದಾದ್ರೆ ಏನೋ ಉದ್ಧಾರ ಆಗುತ್ತೆ, ಏನೋ ಮಕ್ಕಳಿಗೆ ಎಜುಕೇಶನ್ ಅದು ಅಂತ ನಾವು ಅನ್ಕೊಳ್ತೀವಿ, ಪ್ರತಿಯೊಬ್ಬರದೇ. ಸೊ ಅದು ಹಾಗೆ ಸುಮಾರು ಆಗ್ತಾ ಇದೆ. ಒಂದೊಂದು ಕೇಸಲ್ಲಿ ಕ್ರಿಪ್ಟೋ ಕರೆನ್ಸಿ ಅದರಲ್ಲಿ ಒಂದೊಂದು ಕೇಸಲ್ಲಿ 75 ಲಕ್ಷ, ಕೋಟಿ, 2 ಕೋಟಿ, 3 ಕೋಟಿ, 5 ಕೋಟಿ ಹಂಗೆ ಹಾಕೋದು. ನೀವು ಅವರು ಕಳಿಸುವ ಡಾಕ್ಯುಮೆಂಟ್ಸ್ ಅದೆಲ್ಲ ನೋಡಿದ್ರೆ 100% ಒರಿಜಿನಲ್ ಅನ್ಕೊಳ್ತೀವಿ. ಅದೊಂದು. ಇನ್ನು ಬೇರೆ ರೀತಿಯಲ್ಲಿ ಏನಾಗುತ್ತೆ, ಸಪೋಸ್ ನಿಮ್ಮ ಮಗ ಎಲ್ಲೋ ಓದ್ತಾ ಇದ್ದಾನೆ, ಚೆನ್ನಾಗಿ ಏನೋ ಓದ್ತಾನೆ, ಸಡನ್ ಆಗಿ ಕಾಲ್ ಮಾಡ್ತಾ ನಿಮ್ಮ ಡ್ರಗ್ಸ್ ಅಲ್ಲಿ ಸಿಕ್ಕಾಕೊಂಡಿದ್ದಾನೆ, ಈಗ ಹೋಗಿ ಅರೆಸ್ಟ್ ಮಾಡಬೇಕು, ನೀವು ಇಮಿಡಿಯೇಟ್ಲಿ ನಮಗೆ 10 ಲಕ್ಷ ಕಳಿಸಿ ಅಂದಾಗ ಪೊಲೀಸ್ ಅಂತ ಹೇಳ್ಬಿಟ್ಟು ಕಾಲ್ ಮಾಡ್ತಾರೆ. ಬಾಂಬೆ ಪೊಲೀಸು, ಡೆಲ್ಲಿ ಪೊಲೀಸ್ ಅಂತ ಕಾಲ್ ಮಾಡಿ ವಿಡಿಯೋ ಕಾಲ್ ಮಾಡ್ತಾರೆ. ವಿಡಿಯೋ ಕಾಲ್ ಮಾಡ್ತಾರೆ, ಯೂನಿಫಾರ್ಮ್ ಹಾಕೊಂಡು ಮಾಡ್ತಾರೆ, ಇಲ್ಲಾಂದ್ರೆ ಫೋನಲ್ಲಿ ಮಾಡ್ತಾರೆ. ಪಾಪ ಇವ್ರು ಹೆದರ್ಕೊಂಡು ಹೋಗ್ಬಿಟ್ಟು ನಮ್ಮ ಮಗನ ಎಲ್ಲಿದ್ದೇನೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇದು ಮಾಡೋದು. ಇಲ್ಲಾಂದ್ರೆ ನಿಮ್ಗೆ ಪಾರ್ಸಲ್ ಬಂದಿದೆ, ಅದರಲ್ಲಿ ಡ್ರಗ್ ಇತ್ತು ಅಂತ ಹೇಳ್ಬಿಟ್ಟು, ಇವರು ಪಾರ್ಸಲ್ ಇರಲ್ಲ, ಏನು ಇರಲ್ಲ. ಸೊ ಆನ್ಲೈನ್ ಅಂದ್ರೆ ನಿಮಗೆ ಫೋನ್ ಮಾಡಿ ಮಾಡೋದು. ಇನ್ನು ಕೆಲವು ರೀತಿಯಲ್ಲಿ ಏನು ಮಾಡ್ತಾರೆ, ಈಗ ಅನ್ಎಂಪ್ಲಾಯೀಸ್ ಸುಮಾರು ಜನ, ಈಗ ನಮ್ಮ ಗ್ರಾಜುಯೇಷನ್ ಗೊತ್ತಲ್ಲ, ಇಲ್ಲಿ ಈವನ್ ಹಳ್ಳಿಗಳಲ್ಲಿ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿ, ಡಿಗ್ರಿ ಕಂಪ್ಲೀಟ್ ಮಾಡಿ ಎಲ್ಲ ಎಂಪ್ಲಾಯ್ ಜಾಬ್ಗೋಸ್ಕರ ಅಂತ ಏನೋ ಸೈಟ್ ಇದೆ, ನೀವು ಇದು ಮಾಡಿದ್ರೆ ನಿಮ್ಗೆ ಜಾಬ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡು ಕಳ್ಸ್ಕೊಳ್ಳೋದು. ಮ್ಯಾರೇಜ್ ಬ್ಯೂರೋನಲ್ಲಿ ಇದು ಮಾಡ್ತಾ ಇದ್ರು. ಸೊ ಎಲ್ಲ ರೀತಿ ಆನ್ಲೈನ್ ಆಗ್ತಾ ಇದೆ. ನಾವು ಏನಂದ್ರೆ, ನೀವು ನೇರವಾಗಿ ಯಾರೋ ಫೋನಲ್ಲಿ ಕಾಂಟ್ಯಾಕ್ಟ್ ಬಂದು ಏನಾದ್ರು ವಿಚಾರ ಮಾಡಿದ್ರೆ ಬಿಟ್ಟು ಆನ್ಲೈನ್ನಲ್ಲಿ ನೀವು ನೋಡುವುದೆಲ್ಲ ಸತ್ಯ ಅಲ್ಲ. ನೀವು ನೋಡ್ತೀರಲ್ಲ, ನಮ್ಗೆ ಸುಮಾರು ತೋರಿಸ್ತಾ ಇರ್ತಾರೆ, ಕೆಲವು ನ್ಯೂಸ್ಗಳನ್ನು ತೋರಿಸ್ತಾರೆ ನಿಮ್ಗೆ. ನಮ್ಗೆ ಫೇಕ್ ನ್ಯೂಸ್ ಬರ್ತದೆ ನೋಡಿ, ನೋಡಿದ್ರೆ ನಿಜ ಅನ್ಕೋದು. ಯಾವ ನಾವು ಅಟ್ಲೀಸ್ಟ್ ಯಾವ ಬ್ಯಾಂಕಿಂದ ಯಾವ ಬ್ಯಾಂಕ್ ಹೋಗಿದ್ರೆ ಸ್ಟಾಪ್ ಮಾಡ್ಸಕ್ಕಾಗತ್ತೆ. ಇನ್ನೊಂದು 1930 ಅಂತ, 1930, 1930. ಅದಕ್ಕೆ ಇಮಿಡಿಯೇಟ್ಲಿ ಫೋನ್ ಮಾಡಿದ್ರೆ ಬ್ಲಾಕ್ ಮಾಡಿಸ್ಬಿಡ್ತಾರೆ. ನಮ್ಗೆ ನೀವು ಒಂದು ವಾರ ನಂತರ ಬಂದು ಕಂಪ್ಲೇಂಟ್ ಕೊಟ್ಟರೆ ಏನು ಪ್ರಯೋಜನ ಇರಲ್ಲ. ನಾವು ಕೇಸ್ ಮಾಡ್ತೀನಿ. ಕಳ್ಳ ಮೊನ್ನೆ ಒಂದು ಕೇಸು ನಮ್ಮ ಇವರೇ ಯಾವುದು Indonesian
Digital arrest.
Digital arrest Indonesia ಅಂತ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮಗೆ it is very difficult. ಏನಾದ್ರು ದುಡ್ಡು ಹೋದ್ರೆ ಇಮಿಡಿಯೇಟ್ಲಿ ನಮಗೆ ಕಂಪ್ಲೇಂಟ್ ಇಮಿಡಿಯೇಟ್ ಕೊಟ್ಟರೆ ರಿವರ್ಸ್ ಮಾಡಿಸೋದು ಸ್ವಲ್ಪ ಆಗುತ್ತೆ. ಅದು ಇಲ್ಲ ಅಂದ್ರೆ ನೀವು ಲೇಟ್ ಆದ್ರೆ ಮಾಡೋದು it is very difficult. Presently ನಮ್ಮ ಕಡೆ ಇರುವ ಟೆಕ್ನಾಲಜಿ, ನಮ್ಮ ಕಡೆ ಇರುವ ನಾಲೆಡ್ಜ್ ಏನಿದೆ ಅದ್ರ ಪ್ರಕಾರ ಮಾಡೋದು ತುಂಬಾ ಇದೆ.
ಎಷ್ಟು ದಿನದೊಳಗೆ ಮಾಡ್ಬೇಕು ಸರ್?
ಇಮಿಡಿಯೇಟ್ಲಿ ಮಾಡಬೇಕು ಅಂದ್ರೆ ಅವ್ರು ಡ್ರಾ ಮಾಡೋಕ್ಕೆ ಮುಂಚೆ ಮಾಡಬೇಕು. ಅದಕ್ಕೆ ಗೋಲ್ಡನ್ ಅವರ್ ಅಂತ ಹೇಳ್ತೀವಲ್ವ ನಾವು, ಅದು ನಾವು 1930 ನಿಮ್ಗೆ ಸ್ಪೆಸಿಫಿಕ್ ನೀವು ಸ್ವಲ್ಪ ದಯವಿಟ್ಟು ಅದು ಬರೀರಿ. 1930ಗೆ ನಿಮ್ಗೆ ಯಾರಾದ್ರೂ ನಿಮ್ಮ ಅಕೌಂಟಿಂದ ದುಡ್ಡು ಹೋಗಿದೆ, ಕಳ್ತನ ಆಗಿದೆ ಅಂದ್ರೆ ಇಮಿಡಿಯೇಟ್ಲಿ 1930 ಹೇಳಿದ್ರೆ ನೀವು ಸ್ವಲ್ಪ ಡೀಟೇಲ್ಸ್ ಕೇಳಿ ಫಿಲ್ ಮಾಡಕ್ಕೆ ಕೇಳ್ತಾರೆ. ಸೊ ಇಮಿಡಿಯೇಟ್ಲಿ ಅಲ್ಲಿಂದ ಯಾವ ಅಕೌಂಟ್ ನಿಮ್ಮ ಮೊಬೈಲಿಂದ ನಿಮ್ಮ ಅಕೌಂಟಿಂದ ಎಲ್ಲಿ ಹೋಗಿದೋ ಅಕೌಂಟ್ ಬ್ಲಾಕ್ ಮಾಡಿಸ್ಬಿಡ್ತಾರೆ. ಬ್ಲಾಕ್ ಮಾಡಿದ್ರೆ ನಿಮಗೆ ದುಡ್ಡು ವಾಪಸ್ ಕೊಡ್ಸೋಕೆ ಈಸಿ ಆಗುತ್ತೆ. ನಾವು ಸುಮಾರು ದುಡ್ಡು ಕೊಡ್ಸಿದೀವಿ, ಬಟ್ 100% ಆಗಲ್ಲ. ನೀವು ಯಾವುದು ನಮಗೆ ಇಮಿಡಿಯೇಟ್ಲಿ ಬರುತ್ತೋ ಅದು ಮಾತ್ರ ಮಾಡೋಕ್ಕಾಗುತ್ತೆ, ಅದಾಯ್ತಾ? ಸೊ
ಈ ಸಂದರ್ಭದಲ್ಲಿ DYSP Basavaraj, CPI Srinivasarao, PSI Asha, ASI Nataraj ಸೇರಿದಂತೆ ಮತ್ತಿತರರಿದ್ದರು.